ಏನೆಲ್ಲ ಸಂಸ್ಕಾರಗಳು ಎದುರಾಗುತ್ತೆ ಈ ಸಮಯದಲ್ಲಿ?
ಸಂಸ್ಕಾರ ಅಂತ ನಾವು ನೋಡಿದಾಗ ಪ್ಯೂರಿಫಿಕೇಶನ್ ಅಥವಾ ಒಂದನ್ನ ಪವಿತ್ರಗೊಳಿಸೋದು.
ಆಯುಷ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ, ಗರ್ಭದಲ್ಲಿರುವಂತಹ ಒಂದು ಭ್ರೂಣಕ್ಕೆ ವಿಶೇಷ ರೀತಿಯಾದಂತಹ ಮೌಲಿಕ ಭದ್ರ ಅಡಿಪಾಯವನ್ನ ತುಂಬಿಸುವಂತಹ ಸಂಸ್ಕಾರವನ್ನೇ ಗರ್ಭ ಸಂಸ್ಕಾರ ಅಂತಾರೆ. ಈ ಮೌಲಿಕವಾದಂತಹ ಅಂಶಗಳು ಯಾವುದು, ತಾಯಿಯಿಂದ ಮಗುವಿಗೆ ಇದು ಹೇಗೆ ಬರುತ್ತೆ, ಈ ರೀತಿಯಾದಂತಹ ವಿಶೇಷ ಮಾಹಿತಿಯನ್ನ ತಿಳಿಸ್ಕೊಡುತ್ತೆ. ಪ್ರಸವ ಪೂರ್ವ ಆರೈಕೆ, ಪ್ರಸವ ನಂತರದ ಆರೈಕೆ, ಈ ಎಲ್ಲ ಒಂದು ಮಾಹಿತಿಯನ್ನ ಈ ಕಾರ್ಯಕ್ರಮ ಅನೇಕ ಸರಣಿ ಸಂಚಿಕೆಗಳಿಂದ ನಿಮ್ಮೆಲ್ಲರ ಮುಂದೆ ಪ್ರಸಾರಪಡಿಸ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಕಳೆದ ಸಂಚಿಕೆಯ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಗರ್ಭ ಸಂಸ್ಕಾರ, ಈ ಒಂದು ಸಂಸ್ಕಾರದಲ್ಲಿ ಇನ್ನೂ ಏನೆಲ್ಲ ವಿಶೇಷತೆಗಳು ಇದೆ, ಈ ಸಂಸ್ಕಾರದ ನಂತರ ಬರುವಂತಹ ಉಳಿದ ಸಂಸ್ಕಾರಗಳು ಏನು, ಷೋಡಶ ಸಂಸ್ಕಾರಗಳಲ್ಲಿ ವಿವಾಹಾದಿ ಅನೇಕ ಸಂಸ್ಕಾರಗಳನ್ನ ತಿಳಿಸ್ತಾರೆ. ಅದರಲ್ಲಿ ಗರ್ಭ ಸಂಸ್ಕಾರವೂ ಒಂದು. ಇದನ್ನು ಹೊರತುಪಡಿಸಿ ನಾವು ತಿಳಿದುಕೊಳ್ಳಲೇಬೇಕಾದಂತಹ ಗಮನಾರ್ಹವಾದಂತಹ ಅನೇಕ ಸಂಸ್ಕಾರಗಳು ಇವೆ. ಹಾಗಿದ್ರೆ ಬನ್ನಿ, ಈ ಕುರಿತಾಗಿ ಬೆಳಕನ್ನು ಚೆಲ್ಲಲು ತಾಯಿ ಹಾಗೂ ಮಗುವಿನ ಆರೈಕೆಯ ಸಮಯದಲ್ಲೇ ಇರುವಂತಹ ಬಾಣಂತಿ ಚರ್ಯೆಯ ಒಂದು ಸಮಯದಲ್ಲೇ ಬರುವಂತಹ ಇನ್ನಷ್ಟು ಅನೇಕ ವಿಶೇಷ ಸಂಸ್ಕಾರಗಳ ಕುರಿತಾಗಿ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಮಾಹಿತಿಯನ್ನ ಒದಗಿಸ್ಕೊಡ್ಲಿಕ್ಕೆ, ಮಾರ್ಗದರ್ಶನವನ್ನ ನೀಡಲಿಕ್ಕೆ ನಮ್ಮೊಂದಿಗೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಕಳೆದ ಸಂಚಿಕೆಯಲ್ಲಿ ಅನೇಕ ವಿಷಯಗಳ ಕುರಿತಾಗಿ ಮಾಹಿತಿಯ ವಿನಿಮಯ ಮಾಡಿಕೊಂಡ್ವಿ. ಯಾವೆಲ್ಲ ರೀತಿಯಾದಂತಹ ಒಂದು ಆರೈಕೆಯನ್ನ ನೀಡಬೇಕು, ಆರೈಕೆಯ ಬೇರೆ ಬೇರೆ ಆಯಾಮಗಳು ಯಾವುದು, ಅನೇಕ ಸಂಚಿಕೆಗಳಿಂದ ಬೇರೆ ಬೇರೆ ಒಂದು ವಿಷಯಗಳ ಕುರಿತಾಗಿ ಚರ್ಚೆಯನ್ನ ನಡೆಸ್ಕೊಂಡು ಬಂದ್ವಿ. ಈ ಒಂದು ನಾವೇನ್ ಹೇಳ್ತೀವಿ, ಪ್ರಸವ ನಂತರದ ಸಮಯದಲ್ಲಿ ಬಾಣಂತಿ ಚರ್ಯೆಯ ಒಂದು ಅವಧಿ ಏನಿರುತ್ತೆ ಅದು ಪ್ರತಿ ದೇಹಕ್ಕೂ ಪ್ರತಿ ಒಂದು ಹೆಣ್ಣಿಗೂ ಭಿನ್ನವಾಗಿರುತ್ತೆ. ಆಕೆಯ ನೀಡ್ಸ್ ನೋಡಿಕೊಂಡು ಆ ಒಂದು ಟೈಮ್ನ ಕಸ್ಟಮೈಸ್ ಮಾಡ್ಕೋಬೇಕಾಗತ್ತೆ ಅಂತ. ಇಂಥ ಸಮಯದಲ್ಲಿ ಕೂಡ ಬೇರೆ ಬೇರೆ ವಿಧಾನವಾದಂತಹ ವಿಶೇಷತೆಗಳು ಇರುತ್ತೆ. ಪ್ರತಿಯೊಂದು ಮಗುವಿನ ಶಿಶುವಿನ ಮೈಲ್ ಸ್ಟೋನ್ನು ಒಂದು ಸಂಸ್ಕಾರ ಅಂತ ನಾವು ಆಚರಿಸ್ತೀವಿ. ಬೇರೆ ಬೇರೆ ಪ್ರಾಂತ್ಯದಲ್ಲಿ ಬೇರೆ ವಿಧಾನಗಳನ್ನ ಅನುಸರಿಸಿ ಇದನ್ನ ಹಬ್ಬದ ರೀತಿಯಲ್ಲಿ ವಿಶೇಷ ರೀತಿಯಲ್ಲಿ ಮಾಡ್ತಾರೆ.
ಕರೆಕ್ಟ್.
ಏನೆಲ್ಲ ಸಂಸ್ಕಾರಗಳು ಎದುರಾಗುತ್ತೆ ಈ ಸಮಯದಲ್ಲಿ?
ಇವಾಗ ಸಂಸ್ಕಾರ ಅಂತ ನಾವು ನೋಡಿದಾಗ ಬ್ರಾಡ್ ಟರ್ಮ್ ಆಗಿ ನಾವು ಇದನ್ನ ಡಿಸ್ಕಸ್ ಮಾಡ್ತಾನೆ ಇದ್ದೀವಿ. ಸೊ ಸಂಸ್ಕಾರ ಅಂತ ನಾವು ನೋಡಿದಾಗ ಪ್ಯೂರಿಫಿಕೇಶನ್ ಅಥವಾ ಒಂದನ್ನ ಪವಿತ್ರಗೊಳಿಸೋದು, ಒಂದಿಂದ ಇನ್ನೊಂದು ಸ್ಟೇಜಿಗೆ ಹೋಗೋಕೆ ಮುಂಚೆ ಒಂಥರ ಪರ್ಫೆಕ್ಟ್ ಆಗಿ ಆದರೆ ಕೂಡ ಆಗದಿದ್ರು ಕೂಡ ಒಂಥರ ಪ್ರಾಪರ್ ಮ್ಯಾನರಲ್ಲಿ ಅದನ್ನು ಕಂಪ್ಲೀಟ್ ಮಾಡೋದು. ಸೊ ಒಂದು ಇನ್ಫ್ಲೂಯೆನ್ಸನ್ನು ತರಿಸೋದು. ಸೊ ಅದನ್ನು ಸಂಸ್ಕಾರ ಅಂತ ಹೇಳ್ತೀವಿ. ಸೊ ಸಂಸ್ಕಾರದ್ದು ಒಂದು ನಾವು ಶ್ಲೋಕನ ನೋಡಿದಾಗ ಸಂಸ್ಕರಣ ಸಮ್ಯಕ್ಕರಣ ವ ಸಂಸ್ಕಾರ ಅಂತ ಹೇಳ್ತೀವಿ. ಅಂದರೆ to follow in a proper manner, ಅದನ್ನು ಒಂದು ರೀತಿಯಲ್ಲಿ ಒಂದು ಸ್ಟೇಜಿಂದ ಇನ್ನೊಂದು ಸ್ಟೇಜಿಗೆ ಸರಿಯಾಗಿ ಹೋಗೋಕ್ಕೆ ಅದನ್ನು ಅನುಕೂಲ ಮಾಡಿಸೋ ಒಂದು ಅದನ್ನು ಸಂಸ್ಕಾರ ಅಂತ ಹೇಳ್ತೀವಿ. ಇದು ಒಂದಾದರೆ, ಎರಡನೇ ಸಂಸ್ಕಾರ ನಾವು ಇವಾಗ ayurveda ದಲ್ಲೇ ಔಷಧಿಗಳಲ್ಲಿ ನಾವು ಉಪಯೋಗಿಸ್ಕೊಳ್ತೀವಿ. ಈ ಸಂಸ್ಕಾರಗಳಂದರೆ ಇವಾಗ ನಾವು ಒಂದು ಫಾರ್ ಎಕ್ಸಾಂಪಲ್ ತುಪ್ಪ ಇದೆ, ಆ ತುಪ್ಪಕ್ಕೆ ನಾನು ಬೇರೆ ಥರದ್ದು ಔಷಧಿ ದ್ರವ್ಯಗಳನ್ನೆಲ್ಲ ಸೇರಿಸಿ ಅದನ್ನು ಗುಣವನ್ನು ಇನ್ನೂ ಹೆಚ್ಚು ಮಾಡೋದು. So increasing the potency. So ಅದನ್ನು ಕೂಡ ನಾವು ayurveda ದಲ್ಲಿ ನಾವು ಔಷಧಿನ ಮಾಡುವಾಗಲಿ ಅಥವಾ ಔಷಧಿ ಗುಣಗಳನ್ನು ಹೇಳುವಾಗ ಅದಕ್ಕೆ ಒಂದು ಸಂಸ್ಕಾರ ಅನ್ನೋ ಥರದನ್ನು ನಾವು ಹಿಂಗೆ ಹೇಳ್ತೀವಿ,
ಅಂದ್ರೆ ಗುಣಾತ್ಮಕವಾದಂತಹ ಒಂದು ವೃದ್ಧಿ
ಒಂದು ಬದಲಾವಣೆ ವೃದ್ಧಿ ಮಾಡಿಸೋದನ್ನ. ಸೊ ಅದೇ ರೀತಿಯಲ್ಲಿ ಕೂಡ ನಾವೊಂದು ನಮ್ಮ ಒಂದು ಲೈಫ್ ಸ್ಟೈಲಲ್ಲಿ ಆಗಿರ್ಬೋದು ಅಥವಾ ಮಗುವಿನ ಒಂದು ಡೆವಲಪ್ಮೆಂಟ್ಗೆ ಅದರದ ಗುಣವನ್ನು ಹೆಚ್ಚು ಮಾಡೋದಕ್ಕೆ ತರ್ತಕ್ಕಂಥದ್ದು ಒಂದನ್ನು ನಾವು ಸಂಸ್ಕಾರ ಅಂತ ಹೇಳ್ತೀವಿ. ಸೊ ಈ ಸಂಸ್ಕಾರಗಳನ್ನು ನಾವು ಪುರಾಣಗಳಲ್ಲಿ ನೋಡಿದ್ರೆ ಒಂದು 16 ಸಂಸ್ಕಾರಗಳು ಕಾಣಿಸ್ಕೊಳ್ಳುತ್ತೆ. ಹಾಗೆ ಗೌತಮ ಸ್ಮೃತಿ ಆಗಿರ್ಬೋದು, ಅದರಲ್ಲಿ 40 ಸಂಸ್ಕಾರಗಳಿದೆ. ಸೊ ಒಂದೊಂದು ಸ್ಮೃತಿಗಳಲ್ಲಾಗಲಿ ಅಥವಾ ಸಂಹಿತೆಗಳಲ್ಲಾಗಲಿ ಸೊ ಅದರದ ಪ್ರಕಾರವಾಗಿ ಅನೇಕ ಸಂಸ್ಕಾರಗಳಿದೆ. 16 ಇದೆ, ಕೆಲವು 18 ಹೇಳ್ತಾರೆ, ಕೆಲವು 24 ಹೇಳ್ತಾರೆ. So it depends on the text that they are following. So ಪುರಾಣಗಳಲ್ಲಿ ನಾವು ನೋಡಿದಾಗ 16 ಯಾವ್ದು ಮೇನ್ ಆಗುತ್ತೋ ಅದನ್ನು ನಾವು ನೋಡಿದಾಗ, ಸೊ ಮೊದಲನೇದಾಗಿ ಕಾಣಿಸ್ಕೊಳ್ಳೋದು ಗರ್ಭದಾನ ಸಂಸ್ಕಾರ. ಇದನ್ನು ನಾವು ಹಿಂದಿನ ಸಂಚಿಕೆಗಳಲ್ಲಿ ಅದನ್ನು ಮಾತಾಡಿದ್ದೀವಿ. ಆಂಟಿನೇಟಲ್ ಅಥವಾ ಪ್ರೀನೇಟಲಲ್ಲಿ ಬರ್ತಕ್ಕಂಥ ಎರಡು ಸಂಸ್ಕಾರಗಳು ಪುಂಸವನ ಸಂಸ್ಕಾರ ಹಾಗೆ ಸೀಮಂತನಯನ. ಸೊ ಇವೆರಡು ಕೂಡ ನಾವು ಹಿಂದಿನ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ. ಅದರದ್ದು ಆದಮೇಲೆ ಬರ್ತಕ್ಕಂಥದ್ದು ಇವಾಗ ನಾವಿವ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋದು ಮೊದಲನೇದಾಗಿ ಮಗು ಹುಟ್ಟಿದ ನಂತರ ಬರ್ತಕ್ಕಂಥ ಮೊದಲನೇ ಸಂಸ್ಕಾರ ಜಾತಕರ್ಮ ಸಂಸ್ಕಾರ. ಸೊ ಈ ಜಾತಕರ್ಮ ಸಂಸ್ಕಾರ ಅಂದರೆ ಮಗು ಹುಟ್ಟಿದ ನಂತರ ಅದರಲ್ಲಿ ಮಾಡ್ತಕ್ಕಂಥ ಕೆಲವು ಪ್ಯೂರಿಫಿಕೇಟ್ರಿ ರೆಜಿಮೆನ್ಸ್ ಇರ್ಬೋದು. ಸೊ ಯಾವ ರೀತಿಯಲ್ಲಿ ಅಂದರೆ ಒಂದು ಪರಿಸೇಚನ ಆಗ್ಬೋದು, ಅಥವಾ ಕಿವಿನಲ್ಲಿ ಕೆಲವು ಮಂತ್ರಗಳನ್ನು ಹೇಳೋದಾಗಿರ್ಬೋದು, ಅಥವಾ ಎರಡು ಕಲ್ಲುಗಳನ್ನು ತಗೊಂಡು ಅದನ್ನು ರಬ್ ಮಾಡಿ ಅದರ ಸೌಂಡನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಜೇನುತುಪ್ಪ, ತುಪ್ಪ ಮತ್ತು ಸ್ವರ್ಣವನ್ನು ಅದನ್ನು ತೇಯ್ದುಬಿಟ್ಟು ಸುಮ್ಮನೆ ನೆಕ್ಸೋ ಥರದ್ದಾಗಿರ್ಬೋದು. ಸೊ ಇವೆಲ್ಲ ಕೂಡ ಜಾತಕರ್ಮ ಸಂಸ್ಕಾರಗಳಲ್ಲಿ ಬರ್ತಕ್ಕಂಥದ್ದು. ಸೊ ಜಾತಕರ್ಮದ ಸಂಸ್ಕಾರದ ನಂತರ ಒಂದು 12ನೇ ದಿನ ಡೋಲಾಯನ ಅಥವಾ ನಾವು ಮಗುವನ್ನ ತೊಟ್ಟಲಿನಲ್ಲಿ ಇಡುವ ಒಂದು ಶಾಸ್ತ್ರವನ್ನು ಫಾಲೋ ಮಾಡ್ತಾರೆ, ಅದನ್ನ ಸಂಸ್ಕಾರ ಹಾಗೂ ನಾವು ತಗೊಳ್ತೀವಿ. ಸೊ ಮಗು ಮತ್ತೆ ತಾಯಿ ಜೊತೆಯಲ್ಲಿ ಇದ್ದಿದ್ದು ಇವಾಗ ಒಂದು ರೀತಿಯಲ್ಲಿ not separating but keeping it a little away from the mother. So ಒಂಥರ ಕ್ರೇಡಲಲ್ಲಿ ಇಡ್ತಕ್ಕಂಥ ಒಂದು ಮೈಲ್ ಸ್ಟೋನ್ ಅಂತ ನಾವು ಹೇಳ್ಬೋದು, where it's getting a little bit of its self independence ಅಥವಾ ಇಂಡಿಪೆಂಡೆನ್ಸ್ನ ಶುರು ಮಾಡ್ತಕ್ಕಂಥದ್ದಾಗ್ಬೋದು. ಸೊ ಇದ್ರ ನೆಕ್ಸ್ಟ್ ಬರ್ತಕ್ಕಂಥದ್ದು ನಾಮಕರಣ. ನಾಮಕರಣ ಹೆಸರನ್ನ ಇಡೋ ಸಂಸ್ಕಾರ ಆಗತ್ತೆ. ಸೊ ಹೆಸರು ಒಂದು ಏನು ಇಡ್ತಾರೋ ಅದನ್ನು ವೃದ್ಧಿಪಡಿಸೋಕ್ಕೆ, ಪ್ರಾಸ್ಪರಿಟಿ ತರಕ್ಕೆ, ಸೊ ಅನೇಕ ಕಾರಣಗಳಲ್ಲಿ ಅದನ್ನು ನಾಮಕರಣದ ಸಂಸ್ಕಾರ ಒಂದು ಬರುತ್ತೆ. ಅದನ್ನು 12ನೇ ದಿನ ಮಾಡ್ತಾರೆ ಕೆಲವರು, ಕೆಲವರು 1 ತಿಂಗಳು ಅಥವಾ 3 ತಿಂಗಳ ನಂತರ. ಸೊ ಅವರ ಅನುಕೂಲವಾಗಿ ಅದನ್ನು ಮಾಡ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಸ್ಕಾರ ನಿಷ್ಕ್ರಮಣ. ನಿಷ್ಕ್ರಮಣ ಅಂದರೆ ಹೊರಗಡೆ ಕರ್ಕೊಂಡು ಹೋಗೋದು. ಸೊ ಮನೇನ ಒಂದು ಎನ್ವಿರಾನ್ಮೆಂಟ್ ಅಥವಾ ತಾಯಿಯ ಜೊತೆಗೆ ಇರ್ತಕ್ಕಂಥ ಒಂದು ಎನ್ವಿರಾನ್ಮೆಂಟನ್ನ ಬಿಟ್ಟು, ಆ ಒಂದು ಮನೆಯ ವಾತಾವರಣನ ಬಿಟ್ಟು ಹೊರಗಡೆ ಇರ್ತಕ್ಕಂಥ ಒಂದು ವಾತಾವರಣ ಅಥವಾ ಅವರು ಯಾವ ಪ್ರದೇಶದಲ್ಲಿದ್ದಾರೋ ಆ ಪ್ರಕೃತಿಗೆ ಎಕ್ಸ್ಪೋಸ್ ಆಗ್ತಕ್ಕಂಥ ಒಂದು ವಾತಾವರಣಕ್ಕೆ ತರಿಸೋದು, ಅದನ್ನು ನಿಷ್ಕ್ರಮಣ. So exposure to the wind ಹೇಳ್ಬೋದು, ವೆದರ್ ಹೇಳ್ಬೋದು, ದೇವಸ್ಥಾನಗಳ ಕರ್ಕೊಂಡು ಹೋಗೋದಾಗಿರ್ಬೋದು, ಅಲ್ಲಿರ್ತಕ್ಕಂಥ ಒಂದು ವಾತಾವರಣಕ್ಕೆ ಎಕ್ಸ್ಪೋಸ್ ಆಗೋದಾಗ್ಬೋದು, ಇದು ನಿಷ್ಕ್ರಮಣ. ಸೊ ಈ 3 ಸಂಸ್ಕಾರಗಳು ಒಂದು ಮಗು ಒಂದು 3 ತಿಂಗಳದ ಒಳಗಡೆ ಬರ್ತಕ್ಕಂಥ ಸಂಸ್ಕಾರಗಳು. ಅದರ ನಂತರ ಇರ್ತಕ್ಕಂಥದ್ದು ಇನ್ನ ಒಂದು 2 ಸಂಸ್ಕಾರಗಳಲ್ಲಿ ಇದರಲ್ಲಿ ಬರೋದು, ಒಂದು ಕರ್ಣಛೇದನ ಅಥವಾ ಕಿವಿಗೆ ಓಲೆನ ಹಾಕೋದಾಗಿರ್ಬೋದು, ಮೂರು ಹಾಕ್ಸೋದು.
ಮೂರು ಹಾಕಿಸ್ತಾರೆ ಮಗುಗೆ.
ಸೊ ಈ ಕರ್ಣಛೇದನ ಅನ್ನೋದು ಒಂದು ತುಂಬಾನೇ ಇಂಪಾರ್ಟೆಂಟ್ ಸಂಸ್ಕಾರ. ಇದನ್ನ ನಾವು ಅನ್ನಪ್ರಾಶನ ಆದ್ಮೇಲೂ ಕೂಡ ಇದನ್ನ ಮಾಡ್ತಾರೆ. ಸೊ ಕಿವಿಗೆ ಓಲೆ ಹಾಕ್ಸೋದಾಗಿರ್ಬೋದು ಮಕ್ಕಳಿಗೆ ಈ ಟೈಮಲ್ಲಿ ಮಾಡೋದು.
ಹ್ಮ್ ಹ್ಮ್ ಅಂದ್ರೆ ಸಾಮಾನ್ಯವಾಗಿ ನಾವು ನೋಡಿರ್ತೀವಿ 5 ತಿಂಗಳು ಇಲ್ಲ 3 ತಿಂಗಳು ಇರುವಾಗ ಇದನ್ನ ಮಾಡ್ತಾರೆ. ಅನ್ನಪ್ರಾಶನ 6 ತಿಂಗಳನ್ನೇ ಮಗು ಮುಂಚಿತವಾಗಿ ಅನ್ನಪ್ರಾಶನ ಆಗೋ ಸಮಯಕ್ಕೆ ಮುಂಚಿತವಾಗಿ ಇದನ್ನ ಮಾಡೋದನ್ನ ನಾವು ನೋಡಿರ್ತೀವಿ.
ಹೌದು
ಸೊ ಮಗುವಿಗೆ ಅದನ್ನ ಒಣಕೊಬ್ಬರಿ ಇದು ಕೈಯಲ್ಲಿ ಕೊಟ್ಟು ಅಕ್ಕಸಾಲಿಗರು ಬರ್ತಾರೆ, ಅವರು ಮಾಡಿ ಹೋಗುವಂತ ಒಂದು ವಿಶೇಷ ಸಂಸ್ಕಾರ ಇದಾಗಿರತ್ತೆ.
ಹೌದು ಹೌದು, ಅವ್ರು ಸಂಸ್ಕಾರ ಇದು. ಸೊ ಈ ಕರ್ಣ ಛೇದನ, ಇವಾಗ ಕರ್ಣ ಛೇದನ ಸಂಸ್ಕಾರ ಅಂತ ಹೇಳ್ತೀವಲ್ಲ, ಕೆಲವು 8ನೇ ತಿಂಗಳಿಂದಾನು ಕೂಡ ಮಾಡ್ತಾರೆ.
ಹಾ ಹಾ
ಸೊ ಅದ್ರದ್ದು ಮುಂಚೆ ಬರ್ತಕ್ಕಂಥ ಒಂದು ಸಂಸ್ಕಾರ ಅನ್ನಪ್ರಾಶನ ಸಂಸ್ಕಾರ.
ಓಕೆ.
ಸೊ ಅನ್ನಪ್ರಾಶನ ಅಂದ್ರೆ ಫಸ್ಟ್ ಫೀಡ್. ಇವಾಗ ಮಗು ತಾಯಿಯ ಒಂದು ಮಡಿಲಲ್ಲೇ ಇವಾಗ ಇಷ್ಟು ತಿಂಗಳಿರತ್ತೆ. ಸೊ ಅದ್ರ ನಂತರ ವೀನಿಂಗ್ ಅಥವಾ ಒಂದು ಸೀರಿಯಲ್ಸನ್ನ ಒಂದು ಇಂಟ್ರೊಡ್ಯೂಸ್ ಮಾಡೋ ಒಂದು ಟೈಮ್ ಇದು. ಸೊ ಅನ್ನವನ್ನ ಶುರು ಮಾಡ್ತಾರೆ. ಸೊ ಇದನ್ನ ಅನ್ನಪ್ರಾಶನ ಅಂತ ಹೇಳ್ತೀವಿ. ಇದು ಒಂಥರ life source. We give a lot of importance ರೈಸಿಗೆ, ಅನ್ನಕ್ಕೆ ನಾವು ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ.
ಹ್ಮ್
ಸೊ ಈ ಅನ್ನಪ್ರಾಶನ ಅನ್ನೋದು ಅವರ ಒಂದು ರೀಜನ್ ಆಗಿರ್ಬೋದು, ಅವ್ರ ಪ್ರದೇಶದಲ್ಲಿ ಯಾವ್ದು ಸ್ಟೇಪಲ್ ಫುಡ್ ಇದೆಯೋ ಅದನ್ನ ಇಂಟ್ರೊಡ್ಯೂಸ್ ಮಾಡೋದಾಗಿರ್ಬೋದು, ಅಥವಾ ಅನ್ನ, ತುಪ್ಪ, ಹಾಲು ಜೊತೆ ಅದನ್ನ ಮಿಶ್ರಣ ಮಾಡಿ ಕೊಡ್ತಕ್ಕಂಥದ್ದು ಪ್ರಾಶನ ಅಥವಾ ಮೊದಲನೆಯ ತುತ್ತನ್ನ ಕೊಡ್ತಕ್ಕಂಥದ್ದು ಇದು ಅನ್ನಪ್ರಾಶನ ಸಂಸ್ಕಾರ ಆಗುತ್ತೆ.
ಹ್ಮ್ ಒಂದು ತುತ್ತು. ಓಕೆ.
ಸೊ ಇದ್ರದ್ದು ಆದ್ಮೇಲೆ ಈ ಒಂದು ವರ್ಷದಲ್ಲಿ ಬರ್ತಕ್ಕಂಥ ಸಂಸ್ಕಾರಗಳಲ್ಲಿ ಇದು. ಅದರ ನಂತರ ಬರ್ತಕ್ಕಂಥದ್ದು ಮಕ್ಕಳಲ್ಲಿ ಒಂದು ವರ್ಷದಾದ್ಮೇಲೆ ಅವರ ಒಂದು ಆಯುಷ್ಯನ ವೃದ್ಧಿಗೋಸ್ಕರ ಕೆಲವು ಪೂಜೆಗಳೆಲ್ಲ ಮಾಡಿದ ನಂತರ ಚೂಡಕರ್ಮ ಅಥವಾ ಚೌಳ ಅಂತ ನಾವೇನು ಹೇಳ್ತೀವಿ ಅಂದರೆ ಕೂದಲಿನ ತಗ್ಸೋ ಒಂದು ಸಂಸ್ಕಾರ, ಅದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ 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 ಹ್ಮ್
ಎಸ್ಪೆಷಲಿ ನೀವು ನೋಡಿರ್ಬೋದು ಕೆಲವು ಕಡೆ ಶಿಕೆಯನ್ನು ಬಿಡುವ ಒಂದು ಸಂಸ್ಕಾರ ಇರುತ್ತೆ.
ಹೌದು.
ಸೊ ಅದನ್ನ ಒಂದು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಒಂದು ರೀಜನನ್ನು ಅದನ್ನ ಜಾಸ್ತಿ ಏನು ಮುಟ್ದಿರ ಬೇರೆ ಕಡೆ ಮಾತ್ರ ಕೂದಲನ್ನ ತೆಗೆಯುವಂಥ ಒಂದು ಶಾಸ್ತ್ರ ಇರುತ್ತೆ.
ಅಂದ್ರೆ ಅದು ನೆತ್ತಿ ಕೂಡ್ಕೊಳ್ಳುವಂಥ ಒಂದು ಜಾಗ ಅಂತನಾ, ಅಥವಾ ನಮ್ಮ ಸ್ಪೈನ್, ಡಾರ್ಸಲ್ ಸ್ಪೈನ್ ಇರುವಂತ ಮುಖ್ಯವಾದ ಭಾಗ, ಸೆರೆಬ್ರಮ್, ಸೆರೆಬೆಲಮ್?
ಹೌದು, ಇವಾಗ ಒಂದು ಮುಖ್ಯವಾದ ಭಾಗ ಇದು. ಆಚಾರ್ಯ ಸುಶ್ರುತ ಅವರ ಪ್ರಕಾರ ಇದನ್ನ ಅಧಿಪತಿ ಅಂತ ಹೇಳ್ತೀವಿ ಈ ಒಂದು ಜಾಗನ.
ಹಾ ಹಾ
ಸೊ ಇಲ್ಲಿ ಇರ್ತಕ್ಕಂಥ ಒಂದು ಸ್ಪಾಟ್ ತುಂಬಾ ವೈಟಲ್ ಆಗಿರ್ತಕ್ಕಂಥದ್ದು. ಸೊ ಆದಷ್ಟು ಅಲ್ಲಿ ಯಾವುದೇ ರೀತಿಯ ಒಂದು ಫಾರಿನ್ ಬಾಡಿ ಇದಾಗ್ಲಿ ಆಗಿರ್ಬೋದು, ಅಥವಾ ಅಲ್ಲಿ it is because it is very sensitive, ಅದನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದಾಗ್ಲಿ, ಆ ಒಂದು ಕಾರಣಕ್ಕೆ ಒಂದು ಟಫ್ ಟಫ್ ಹೇರ್ ಅಲ್ಲಿ ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದಾದ್ರೆ ಸ್ಪಿರಿಚುವಲ್ ಆಸ್ಪೆಕ್ಟ್ ಆಗಿ it says that ಅದು ಒಂದು ನಮ್ಮ ರೀತಿಯ ಸೋಲ್ ಕನೆಕ್ಷನ್ ಅನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಒಂದು ರೀಜನ್ನು, ಆ ಒಂದು
ಹಾ ಹಾ ಆ ಬ್ರಹ್ಮರಂಧ್ರದ ಬಳಿ ಇರುವಂತಹ ಒಂದು ರೀಜನ್.
ರೀಜನ್ನು. ಸೊ ಆದಷ್ಟು ಅದನ್ನ ಏನು ಜಾಸ್ತಿ ತೆಗೆದಿರ ಮಿಕ್ಕಿದ ಕಡೆ ಎಲ್ಲ ಕೂದಲನ್ನ ತೆಗೆಯುವಂಥ ಒಂದು ಸಂಪ್ರದಾಯ.
ಹ್ಮ್
ಅದ್ರದ್ದು ಆದ್ಮೇಲೆ ಬರ್ತಕ್ಕಂಥದ್ದು ಇನ್ನ ಬೆಳೀತಾ ಹೋಗ್ತಾರೆ. ಸೊ ಬೆಳೀತಾ ಇರುವಾಗ ಉಪನಯನ ಸಂಸ್ಕಾರ ನಡೆಯುತ್ತೆ.
ಹ್ಮ್ ಹ್ಮ್
ಹೆಣ್ಮಕ್ಳಿಗೂ ಇರುತ್ತೆ, ಗಂಡ್ಮಕ್ಳಿಗೂ ಇರುತ್ತೆ. ಗಂಡ್ಮಕ್ಳಿಗೆ ವಿಶೇಷವಾಗಿ ಉಪನಯನ ಸಂಸ್ಕಾರ ಮಾಡ್ತಕ್ಕಂಥದ್ದು. ಸೊ ಈ ಉಪನಯನ ಸಂಸ್ಕಾರದ ನಂತರ ಬರ್ತಕ್ಕಂಥದ್ದು ವೇದಾರಂಭ ಅಥವಾ ಓದುವನ್ನ ಶುರು ಮಾಡೋದು.
ಹ್ಮ್
ಸೊ ಇವೆಲ್ಲ ಕೂಡ ಈ ಒಂದು ಸಂಸ್ಕಾರಗಳಲ್ಲೇ ಬರ್ತಕ್ಕಂಥದ್ದು. ಸೊ ಇದನ್ನ ನಾವು ನೋಡಿದಾಗ, when we look into a deeper aspect, ಇದನ್ನ ಸಂಸ್ಕಾರಗಳನ್ನ ನಾವು ನೋಡಿದಾಗ ಈ ಸಂಸ್ಕಾರಗಳು ಒಂದ್ ರೀತಿಯಲ್ಲಿ ಅವ್ರ ನಾವು ಚೈಲ್ಡ್ ಡೆವಲಪ್ಮೆಂಟ್ ಅಥವಾ ಮಗುವಿನ ಒಂದು ಡೆವಲಪ್ಮೆಂಟ್ ಮೈಲ್ ಸ್ಟೋನ್ಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಕೆಲವು ಮೈಲ್ ಸ್ಟೋನ್ಸ್ ರೀಚ್ ಆಗಿದ್ಯಾ ಇಲ್ವಾ, ಅಥವಾ ಅದನ್ನ ಚೆಕ್ ಪಾಯಿಂಟ್ ಆಗಿ ಬರ್ತಕ್ಕಂಥ ಕೆಲವು ಸಂಸ್ಕಾರಗಳಿರುತ್ತೆ.
ಹ್ಮ್ ಹಾ ಹಾ
ಫಾರ್ ಎಕ್ಸಾಂಪಲ್, ಇವಾಗ ನಾಮಕರಣ ಸಂಸ್ಕಾರ ಆಗಿರ್ಬೋದು. ಹೆಸರನ್ನ ಕೊಡುವಂಥ ಒಂದು ಆ ಒಂದು ಸಮಯದಲ್ಲಿ ಮಗುಗೆ ಮತ್ತೆ ತಾಯಿಗೆ ಇಬ್ರಿಗೂ ಕೂಡ ಸ್ನಾನವನ್ನ ಮಾಡಿಸ್ತಾರೆ. ವಾತಹರ ಔಷಧಿಗಳನ್ನ ಕೊಟ್ಟು ಅದರಲ್ಲಿ ಸ್ನಾನ ಮಾಡಿಸಿ ಆಮೇಲೆ ಹೆಸರನ್ನ ಇಡೋದು. ಸೊ the calmness, ಒಂದು ಸೋಷಿಯಲ್ ಗ್ಯಾದರಿಂಗ್ ಬಂದಾಗ ಮಗು ಯಾವ ರೀತಿಯಲ್ಲಿ ಒಂದು ರಿಯಾಕ್ಟ್ ಮಾಡುತ್ತೆ ಅಥವಾ ಅದಕ್ಕೆ ಒಂದು ಹೇಗೆ ಅದರದ್ದು ಎಬಿಲಿಟೀಸನ್ನ ಚೆಕ್ ಮಾಡೋದಾಗ್ಲಿ, ಇರಿಟೇಷನ್ ಇರುತ್ತಾ, ಸೊ ಇವೆಲ್ಲ ಕೂಡ ಕೆಲವು ಮೈಲ್ ಸ್ಟೋನ್ಸು ತುಂಬಾನೇ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್
ಈ ನಮ್ಮ ಮೆಡಿಸಿನಲ್ ಒಂಥರ ಬ್ಯಾಕ್ಗ್ರೌಂಡಿಂದನೂ ನಾವು ನೋಡಿದಾಗ ಕೂಡ, ಮೆಡಿಕಲ್ ಬ್ಯಾಕ್ಗ್ರೌಂಡಿಂದನೂ ನೋಡಿದಾಗ ಅವ್ರನಲ್ಲಿ ಆ ರಿಫ್ಲೆಕ್ಸಸ್ಗಳು ಬಂದಿದ್ಯಾ ಇಲ್ವಾ ಅದನ್ನ ಚೆಕ್ ಮಾಡೋದಕ್ಕೆ ನಮಗೆ ಸಹಾಯ ಮಾಡ್ತಕ್ಕಂಥದ್ದು.
ಹಾ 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 ಸೊ ಸಾಮಾನ್ಯ.